ಬಟ್ ಈ ಸನ್ನಿಧಾನಕ್ಕೆ ಬಂದ್ಮೇಲೆ ಅಮ್ಮ ನಾನು ಇದೀನಿ ಅಂತ ಪ್ರೂವ್ ಮಾಡ್ಬೇಕು ಅಂತಾನೆ ಅನ್ಸುತ್ತೆ ನನ್ನ ಈ ಸನ್ನಿಧಾನ ಕರ್ಸ್ಕೊಂಡಿದ್ದು. ಇವಾಗ ಇಲ್ಲಿಗೆ ಬಂದ್ಮೇಲೆ ನನಗೆ ಮಗು ಆಗಿದೆ, ಇನ್ನೊಂದು ಮಗು. ಇವಾಗೂ ನೆನ್ಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ. ಇಲ್ಲಿ ಪ್ರಶ್ನೆ ಇಟ್ಟಾಗ ಹೌದು ಮಗು ಆಗುತ್ತೆ, ಹೆಣ್ಮಗುನೇ ಆಗುತ್ತೆ ಅಂತ ಸೂಚನೆ ಕೊಟ್ಟಿದ್ರು. ಹೆಣ್ಮಗುನೇ ಆಗಿದೆ, ಅದೇ ಈ ಮಗು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕಾಳ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 35 ಕಿಲೋಮೀಟರ್ ಸಮೀಪದಲ್ಲಿದೆ.
ನಮಸ್ಕಾರ, ನನ್ನ ಹೆಸರು ಶ್ವೇತಾ ಅಂತ. ನಾವು ಈ ಸನ್ನಿಧಾನಕ್ಕೆ ಬರ್ತಾ ಆಲ್ರೆಡಿ 1.5 ವರ್ಷ ಆಗೋಕ್ಕೆ ಶುರುವಾಯಿತು. ನಾವು ಫಸ್ಟು ಬಂದಿದ್ದು ಕೋರ್ಟ್ ಕೆಲಸಗಳಿದೆ ಅನ್ನೋ ಉದ್ದೇಶಕ್ಕೆ ನಾವು ಬಂದಿದ್ದು. ಮಗು ಇಂಟೆನ್ಷನ್ ನಮಗಿರಲಿಲ್ಲ. ನನಗೆ ಹೆಲ್ತಲ್ಲಿ ತುಂಬ ಇಶ್ಯೂಸ್ ಇತ್ತು. ಸೊ ಫೈಬ್ರಾಯ್ಡ್ ಗೆಡ್ಡೆ ಹಾಗೆ ಆಪ್ರೇಷನ್ ಆಗಿತ್ತು ಹೊಟ್ಟೆ. ಮಗು ಆಗೋದೇ ಇಲ್ಲ ಅಂತ ಅಂದ್ಕೊಂಡು ನಾವು ಸುಮ್ಮನೆ ಆಗಿದ್ದಿದ್ದು. ಆಮೇಲೆ ಇದೇ ಥರ ಹೊಟ್ಟೆ ನೋವು ಬರ್ತಾಯಿತ್ತು ಅನ್ನೋ ಇಂಟೆನ್ಷನಲ್ಲಿ ನಾನು ಯೂಟ್ರಸ್ನ ರಿಮೂವ್ ಮಾಡಿಸ್ಬೇಕು ಅಂತ ಅಮ್ಮನ ಹತ್ರ ಪ್ರಶ್ನೆ ಇಟ್ಟಾಗ, ಇಲ್ಲ ನಿನ್ಗೆ ಇನ್ನೂ ಒಂದು ಮಗು ಆಗುತ್ತೆ, ನಾನು ಕೊಡ್ತೀನಿ ಅನ್ನೋ ಥರ ಅಮ್ಮ ಸೂಚನೆ ಕೊಟ್ಟರು. ಅಮ್ಮ ಹೇಳ್ದಂಗೆ ನಂದು 3 to 4 ಮಂತ್ಸಲ್ಲಿ ಕನ್ಸೀವ್ ಆದೆ. ಇವನೇ ಮಗು 10 ವರ್ಷ 11 ವರ್ಷ ಇವಾಗ ಇರಲಿಲ್ಲ, ಅಲ್ಲೇ ಹೋಪೇ ಇರಲಿಲ್ಲ ನಮಗೆ ಮಗು ಆಗುತ್ತೆ ಅಂತ ಬಿಟ್ಬಿಟ್ಟಿದ್ವಿ, ಒಬ್ಬನೇ ಮಗ ಅಂತ. ಬಟ್ ಈ ಸನ್ನಿಧಾನಕ್ಕೆ ಬಂದಮೇಲೆ ಅಮ್ಮ ನಾನು ಇದ್ದೀನಿ ಅಂತ ಪ್ರೂವ್ ಮಾಡಬೇಕು ಅಂತಲೇ ಅನಿಸುತ್ತೆ ನನ್ನ ಈ ಸನ್ನಿಧಾನ ಕರ್ಸ್ಕೊಂಡಿದ್ದು. ಇವಾಗ ಇಲ್ಲಿಗೆ ಬಂದ ಮೇಲೆ ನನಗೆ ಮಗು ಆಗಿದೆ, ಇನ್ನೊಂದು ಮಗು. ಅಮ್ಮ ಹೇಳೋ ಥರನೇ ನನಗೊಂಥರ ಏನೋ ಇವಾಗೂ ನೆನೆಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ. ಅಮ್ಮ ನಂಗೆ ಹೇಳಿದ್ರು ಹಾಗೆ ಆಗುತ್ತೆ, ನಂಬಿಕೆ ಇರಬೇಕು ಅನ್ನೋ ಥರದಲ್ಲೇ ಆಯಿತು, ಹೆಣ್ಣು ಮಗುನೇ ಆಯಿತು. ನಾನು 1 ಮಂತ್ 3-4 ಡೇಸ್ ಏನೋ ಆಗಿತ್ತಷ್ಟೇ 1 ಮಂತ್ ಮೇಲೆ. ಆವಾಗ ಇಲ್ಲಿ ಪ್ರಶ್ನೆ ಇಟ್ಟಾಗ ಹೌದು ಮಗು ಆಗುತ್ತೆ, ಹೆಣ್ಣು ಮಗುನೇ ಆಗುತ್ತೆ ಅಂತ ಸೂಚನೆ ಕೊಟ್ಟಿದ್ರು. ಹೆಣ್ಣು ಮಗುನೇ ಆಗಿದೆ, ಅದೇ ಈ ಮಗು. ಇವತ್ತೇ ವಿಡಿಯೋದಲ್ಲಿ ತೋರಿಸ್ತಾ ಇರೋದು. ಫಸ್ಟ್ ಒಂದ್ಸಲ ದೇವಸ್ಥಾನ ಓಪ್ನಿಂಗಲ್ಲಿ ಬಂದಾಗ 48 ಡೇಸಲ್ಲಿ ಮಗುಗಿನ್ನೂ 20 ಡೇಸ್ ಆಗಿತ್ತು ಅಂತ ನಾವು ಯಾವ ವಿಡಿಯೋದಲ್ಲೂ ತೋರಿಸಿರ್ಲಿಲ್ಲ, ಜಸ್ಟ್ ನಾನೇ ಮಾತಾಡಿದ್ದೆ ಅಷ್ಟೇ. ಇವತ್ತು ಈ ವಿಡಿಯೋ ಮೂಲಕ ಮಗುನ ತೋರಿಸ್ತಾ ಇದ್ದೀನಿ. ಅಮ್ಮನೇ ಹೆಸರು ಸೂಚನೆ ಕೊಟ್ಟರು, ಇಲ್ಲೇ ಸನ್ನಿಧಾನದಲ್ಲೇ ನಾಮಕರಣ ಮಾಡಿದ್ವಿ, ಜಾಹ್ನವಿ ದುರ್ಗಾ ಅಂತ. ಗುರುಗಳ ಮೂಲಕನೇ ಅಮ್ಮ ಸೂಚನೆ ಕೊಟ್ಟಿದ್ರಿಂದ ಅವ್ರ ಹತ್ರನೇ ಗುರುಗಳ ಕೈಯಲ್ಲೇ ಮಗುಗೆ ಹೆಸರಿಟ್ಟು ಇಲ್ಲೇ ಸನ್ನಿಧಾನದಲ್ಲೇ ನಾಮಕರಣ ಮಾಡಿದ್ದೀವಿ 3 ಮಂತ್ಸಲ್ಲೇ. ಇವಾಗ ಮಗುಗೆ 4 ಮಂತ್ಸ್ ಕಂಪ್ಲೀಟ್ ಆಗಿ 5 ಮಂತ್ಸ್ ಇದೆ.
ಅಂದರೆ ಇವಾಗ ನಮಗೆ ತುಂಬ ಅಂದರೆ ತುಂಬ ಈ ಸನ್ನಿಧಾನಕ್ಕೆ ಬಂದ್ಮೇಲೆ, ಈಗ ನಮ್ಮ ಉದಾಹರಣೆಗೆ ನನ್ನ ಮಗುನೇ ನನ್ನ ಕೈಯಲ್ಲಿದೆ ಹೇಳಬೇಕು ಅಂದರೆ, ಅವಳೇ ನಮ್ಮ ಮನೆ ಮಹಾಲಕ್ಷ್ಮಿ. ಅಮ್ಮ ಹೇಳ್ದಂಗೆನೆ ಪ್ರತಿಯೊಂದು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ನನ್ನ ಜೀವನದಲ್ಲಿ. ಕೋರ್ಟ್ ಕೇಸ್ಗಳು ತುಂಬಾ ಬಗೆಹರಿದಿದ್ದಾವೆ, ಜಮೀನು ವಿಷಯಗಳು ಬಗೆಹರಿದಿದ್ದಾವೆ. ಮತ್ತು ಜೀವನದಲ್ಲಿ ಆಗದೇ ಇಲ್ಲ, ಸಾಧ್ಯನೇ ಇಲ್ಲ ಅನ್ನೋದನ್ನು ಸಾಧ್ಯ ಮಾಡಿ ನಿಮ್ಮ ಮುಂದೆ ವರವಾಗಿ ಕೊಟ್ಟಿದ್ದಾರೆ ನನಗೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಎಲ್ಲರೂ ನಂಬಿಕೆ ಇಟ್ಟು ಬರೋವಂಥ ಭಕ್ತಾದಿಗಳು ನೀವು ಬನ್ನಿ, ನಿಮ್ಮ ಜೀವನನೂ ಸುಖಮಯವಾಗಿ ಇರಿಸ್ಕೊಳ್ಳಿ. ಮತ್ತು ಯಾವುದೇ ಒಂದು ಕಷ್ಟ ಇದ್ರೂ ಇಲ್ಲಿ ಬಂದು ಅಮ್ಮನ ಮುಂದೆ ಪ್ರಶ್ನೆ ಇಟ್ಟರೆ ಅದಕ್ಕೆ ತಕ್ಕ ಪರಿಹಾರ ಸೂಚಿಸಿ, ನೀವು ಹೀಗೆ ಮಾಡಿ ಹೀಗೆ ನಡ್ಕೊಳ್ಳಿ ಅಂತೇಳಿ ಅಮ್ಮನೇ ದಾರಿ ತೋರಿಸ್ತಾರೆ. ಆ ದಾರಿ ಮೂಲಕ ನೀವು ಹೋದರೆ ನಿಮ್ಮ ಜೀವನನೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಸಾಧ್ಯವಾದಷ್ಟು ವೀಡಿಯೋಗಳನ್ನ ನೋಡಿ, ವಿಡಿಯೋ ಮೂಲಕನೇ ನಾವು ಬಂದಿದ್ದು, ಅದೇ ರೀತಿ ನೀವು ವಿಡಿಯೋನ ನೋಡಿಕೊಂಡು ಈ ಸನ್ನಿಧಾನದಲ್ಲಿ ಬಂದು ನಿಮ್ಮ ಜೀವನನೂ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಕೇಳ್ಕೊತೀನಿ.
ನನ್ನ ಹೆಸರು ಶ್ರೀಧರ್ ರೆಡ್ಡಿ ಅಂತ. ಇವತ್ತಿಗೆ 3 ತಿಂಗಳಾಯ್ತು ಕರೆಕ್ಟಾಗಿ ಇಲ್ಲಿ ಬಂದು. ನಾನೊಂದು ಓನ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಫ್ಯಾಬ್ರಿಕೇಷನ್ ವರ್ಕು. ಇಲ್ಲಿ ಬರೋಕ್ಕೆ ಮುಂಚೆ ಆರ್ಡ್ರೆಲ್ಲ ತುಂಬ ಕಮ್ಮಿ ಇತ್ತು. ಇವಾಗ ಚೆನ್ನಾಗಿ ಆರ್ಡ್ರೆಲ್ಲ ಬರ್ತಾಯಿದೆ. ಅಪ್ಪಾಜಿ ಏನು ಹೇಳಿದ್ರು ಆ ಪ್ರಕಾರ ಮಾಡಿಕೊಂಡು ಚೆನ್ನಾಗಿ ಇದಾಗ್ತಾಯಿದೆ. ಇವಾಗ ಆರ್ಡ್ರೆಲ್ಲ ಚೆನ್ನಾಗಿ ಬರ್ತಾಯಿದೆ. ಪೇಮೆಂಟ್ಗಳು ತುಂಬ ಡಿಲೇ ಆಗ್ತಾಯಿತ್ತು, ಇವಾಗ ಚೆನ್ನಾಗಿ ಬರ್ತಾಯಿದೆ ಪೇಮೆಂಟ್ ಎಲ್ಲನೂ. ಲಾಸ್ಟ್ ಅಂದರೆ ಆರ್ಡ್ರ್ಗಳೇ ಬರ್ತಾಯಿಲ್ಲ ಒಂದೂ. ಅಪ್ಪಾಜಿ ತುಂಬ ಲಾಸ್ ಆಗ್ತಾಯಿತ್ತು. ಅಪ್ಪಾಜಿ ಒಂದು ಪೂಜೆ ಮಾಡಿಕೊಟ್ರು. ಆ ಪೂಜೆ ಪ್ರಕಾರ ಚೌಡಿ ಪ್ರಯೋಗ ಒಂದು ಪೂಜೆ, ಸಂಕಲ್ಪ ಸಿದ್ಧಿ ಕಳಸ ಫಸ್ಟ್ ಕಟ್ಟಿದ್ವಿ. ಇವತ್ತಿಗೆ 8 ಆಗಿದೆ, ಇನ್ನೊಂದು ಕಟ್ಟಬೇಕು. ಆಮೇಲೆ ಚೌಡಿ ಪ್ರಯೋಗ ಪೂಜೆ ಒಂದು ಮಾಡಿದ್ದಾರೆ. ಚೌಡಿದು ಒಂದು ಪೂಜೆ ಆಗಿದೆ. ಇವಾಗ ಚೆನ್ನಾಗೆಲ್ಲ ಆರ್ಡ್ರ್ ಬರ್ತಾ ಇದೆ. ಪೇಮೆಂಟ್ಗಳು ಸ್ವಲ್ಪ ತೊಂದರೆ ಇದೆ, ಬರುತ್ತೆ, ಪೇಮೆಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆರಾಮಾಗಿದ್ದೀವಿ, ಏನು ಪ್ರಾಬ್ಲಮ್ ಇಲ್ಲ. ಹೌದು, ಫುಲ್ ಪವರ್ಫುಲ್ ಇದೆ. ಭಕ್ತರು ಬರಲಿ, ಇಲ್ಲಿ ಬಂದು ನಮಗೆ ಫಸ್ಟ್ ನೆಮ್ಮದಿ, ಫಸ್ಟು ಮನಸ್ಸು ನೆಮ್ಮದಿ ಆಗುತ್ತೆ ಫಸ್ಟು. ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಅದೇ ಗೊತ್ತಾಗುತ್ತೆ, ಅವ್ರಿಗೆ ಗೊತ್ತಾಗುತ್ತೆ ಬಂದರೆ ಇಲ್ಲಿ ಏನು ಅಂತ ಹೇಳ್ಬಿಟ್ಟು, ಎಷ್ಟು ಪವರ್ಫುಲ್ ಇದೆ ಅಂತ ಹೇಳ್ಬಿಟ್ಟು ಬಂದರೆ ಗೊತ್ತಾಗುತ್ತೆ ಅವ್ರಿಗೇನೆ. ನಗ್ನಗ್ತಾ ಆರಾಮಾಗಿ ಖುಷಿಯಾಗಿದ್ದೀವಿ.
ನನ್ನ ಹೆಸರು ನಿರ್ಮಲಾ ಅಂತ. ನಾವು ಹೊಸಕೋಟೆಯಿಂದ ಬಂದಿದ್ದೀವಿ. ನಾವು ಆಲೇ ಬಂದು 2 ತಿಂಗಳಿನ ಮೇಲಾಯಿತು. 2 ತಿಂಗಳಿಂದನೂ ನಾವು ಬರ್ತಾನೆ ಇದ್ದೀವಿ. ನಮಗೆ ನಾವೇನೋ ಮನಸ್ಸಲ್ಲಿ ಅಂದ್ಕೊಂಡಿದ್ವಿ, ಅದು ತುಂಬ ಒಳ್ಳೇದಾಗಿದೆ. ಅದರಿಂದ ನಮಗೆ ಗುರುಗಳು ಹೇಳಿದ್ರು, ಸಂಕಲ್ಪ ಸಿದ್ಧಿ ಕಳಸ ಕಟ್ಟಿ ನಿಮ್ಗೆ ಒಳ್ಳೇದಾಗುತ್ತೆ ಅಂತ. ನಮ್ಗೆ ಒಳ್ಳೇದಾಗಿದೆ. ಎಲ್ಲರೂ ಬಂದು, ನೀವೂ ಬಂದು ನೀವು ಪರಿಹಾರ ಮಾಡ್ಕೊಳ್ರಿ, ನಿಮ್ಮ ಕಷ್ಟಗಳು ಏನಿದ್ರು ಅಮ್ಮನ ಹತ್ರ ಹೇಳ್ಕೊಳ್ರಿ. ಅಮ್ಮನ ಹತ್ರ ನಮಗೆ ಮನೆ ಆಗಬೇಕು ಅಂತ ತಿಳ್ಕೊಂಡಿದ್ದೀವಿ. ಅದು ಇವಾಗ ಈಡೇರೋ ಇದ್ರೊಳಗೆ ಇದೆ, ಪಾಯನೂ ಇಡ್ಸೋಕ್ಕೆ ಇದು ಮಾಡಿದ್ದೀವಿ. ಆದರೆ ಒಳ್ಳೇದು ಮಾಡ್ತಾರೆ ಅಂತ ನಂಬಿದ್ದೀವಿ. ಬನ್ನಿ, ನಂಬಿ ಬನ್ನಿ ಅಮ್ಮನ. ಅಮ್ಮನ ನಂಬಿ ಬಂದರೆ ಕೈ ಬಿಡಲ್ಲ, ಕಾಪಾಡ್ತಾರೆ.
ನಮಸ್ತೆ, ನನ್ನ ಹೆಸರು ರಮೇಶ್ರೀ ಅಂತ. ಈ ಕ್ಷೇತ್ರಕ್ಕೆ ಒಂದು 3 ತಿಂಗಳಿಂದ ಬರ್ತಾ ಇದ್ದೀವಿ. ಇಲ್ಲಿ ಬಂದು ಅವರಿಗೆ ಒಳ್ಳೆಯದಾಗಿರೋರು ಹತ್ರ ಇಂದ ತಿಳ್ಕೊಂಡು ನಾವಿಲ್ಲಿ ಬರ್ತಾ ಇದ್ದೀವಿ. ಇಲ್ಲಿ ಬಂದಮೇಲೆ ಫಸ್ಟ್ ದಿನದಿಂದಲೇ ಈ ಅಮ್ಮನ ಶಕ್ತಿ ಏನು ಅಂತ ನಮಗೆ ಗೊತ್ತಾಗ್ತಾ ಇದೆ. ನಮಗೆ ಇರೋ ಎಲ್ಲ ಕಷ್ಟಗಳು ಎಲ್ಲ ನೆರವೇರಿದೆ. ಬರೀ 3 ತಿಂಗಳಲ್ಲೇ ನಮಗೆ ಎಷ್ಟೊಂದು ಎಲ್ಲ ಒಳ್ಳೆಯದಾಗಿದೆ. ತುಂಬ ಚೆನ್ನಾಗಾಗಿದ್ದೀವಿ. ನೀವು ಎಲ್ಲರೂ ಬನ್ನಿ, ಮತ್ತು ತಾಯಿ ಮೇಲೆ ನಂಬಿಕೆಯಿಂದ ಬರಬೇಕು ಇಲ್ಲಿಗೆ ಬಂದಾಗ. ಅಂದರೆ ನಮಗೆ ಸ್ವಲ್ಪ ಜಮೀನು ವಿಷಯ ಇತ್ತು, ಅದು ಇದಾಗಿದೆ. ಆಮೇಲೆ ಮತ್ತು ನಮ್ಮದು ಸ್ವಂತ ಬಿಸ್ನೆಸ್ ಇದೆ, ಅಲ್ಲಿ ಫಸ್ಟು ಏನೂ ಕೆಲಸಗಳೇ ಆಗ್ತಾ ಇರಲಿಲ್ಲ. ಇಲ್ಲಿಗೆ ಬಂದಾಗಿಂದ ನಮಗೆ ಇವಾಗ ತುಂಬ ಆರ್ಡ್ರುಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ. ಇವಾಗ ತುಂಬ ಬಿಡುವೇ ಇಲ್ಲ, ಒಂದು ಸಮಯ ಕೂರಕ್ಕೆ ಕೂಡ ಟೈಮ್ ಸಾಕಾಗ್ತಾಯಿಲ್ಲ, ಅಷ್ಟು ಕೆಲಸ ಒದಗಿ ಬಂದಿದೆ. ಚೆನ್ನಾಗಿ ಆಗ್ತಾಯಿದ್ದೀವಿ. ಇನ್ನು ಮುಂದೆ ಅಮ್ಮ ಹೀಗೆ ಇಟ್ಕೊಂಡಿರ್ತಾಳೆ ಅನ್ನೋ ನಂಬಿಕೆ ನಮಗಿದೆ. ನೀವು ಬನ್ನಿ, ನಿಮಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳ ಭದ್ರಕಾಳಿ ದೇವಸ್ಥಾನದ ಪವಾಡದ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಕಾಳ ಭದ್ರಕಾಳಿ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.